ನಾಳೆ ದೆಹಲಿಯಲ್ಲಿ ಕಾಂಗ್ರೆಸ್ ಕಾರ್ಯಕಾರಿ ಸಮಿತಿ ಸಭೆ. ಇವತ್ತು ಸಂಜೆ 7 ಗಂಟೆಗೆ ಸಿದ್ದರಾಮಯ್ಯ ದೆಹಲಿ ಪ್ರಯಾಣವನ್ನ ಮಾಡ್ತಾ ಇದ್ದಾರೆ. ನಾಳೆ CWC ಸಭೆಯಲ್ಲಿ ಭಾಗಿಯಾಗ್ತಾರೆ ಸಿದ್ದರಾಮಯ್ಯ. CWC ಸದಸ್ಯರಿಲ್ಲದೆ ಇದ್ರೂ ಕೂಡ ಮೂರೂ ರಾಜ್ಯಗಳ ಸಿಎಂಗೆ ಆಹ್ವಾನ ಕೊಟ್ಟಿದ್ದಾರೆ. ಮೊನ್ನೆ ಸಿದ್ದರಾಮಯ್ಯನವರು ಹೇಳ್ತಾ ಇದ್ರು, ಇಲ್ಲ ನಾ ಹೋಗ್ತಾ ಇಲ್ಲ, ಯಾಕೆ ಅಂತಂದಾಗ ನಾನೇನು CWC ಸದಸ್ಯ ಅಲ್ಲ ಅಂತ ಹೇಳಿದ್ರು. ಸೊ ಹಂಗಾಗಿ ನಾನು ಹೋಗ್ತಾ ಇಲ್ಲ ಅಂತ. ಸಿದ್ದರಾಮಯ್ಯನವರು CWC ಸದಸ್ಯರು ಅಲ್ಲದೆ ಇದ್ರೂ ಕೂಡ ಮೂರು ರಾಜ್ಯಗಳ ಸಿಎಂಗೆ, ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆಯೋ ಅಲ್ಲಿನ ಮೂರು ರಾಜ್ಯಗಳ ಸಿಎಂಗೆ ಆಹ್ವಾನ ಕೊಟ್ಟಿದ್ದಾರೆ ಬರಬೇಕು ಅಂತ. ಕರ್ನಾಟಕ ಸಿಎಂ ಸಿದ್ದರಾಮಯ್ಯನವರು, ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ ಅವರು ಹಿಮಾಚಲ ಪ್ರದೇಶದ ಸಿಎಂಗೆ ಸುಖವಿಂದರ್ ಸಿಂಗ್ ಸುಖುಗೆ ಆಹ್ವಾನ ನೀಡಿದ್ದಾರೆ. ಹಾಗಾಗಿ ದೆಹಲಿಗೆ ಪ್ರಯಾಣ ಮಾಡ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯನವರು ದೆಹಲಿಗೆ ಹೋಗ್ತಾ ಇರುವಂಥದ್ದು. ಮೊನ್ನೆ ಹೇಳ್ತಾ ಇದ್ರು, ಇಲ್ಲ ನಾನು ಅದರಲ್ಲೇನು ಸದಸ್ಯ ಅಲ್ಲ ಅಂತ, ಬಟ್ ಅವ್ರಿಗೆ ಬರಕ್ಕೆ ಹೇಳಿದ್ದಾರೆ. ಈ ಕಾರಣಕ್ಕಾಗಿ ಅವ್ರು ಇವತ್ತು ಸಂಜೆ 7 ಗಂಟೆ ಸುಮಾರಿಗೆ ದೆಹಲಿಗೆ ಹೋಗ್ತಾರೆ. ಸಹಜವಾಗಿ ಪ್ರಶ್ನೆ, ಯಾಕಂದ್ರೆ ಕುರ್ಚಿ ಕಿತ್ತಾಟ ಎಲ್ಲ ನಡೀತಾ ಇದೆಯಲ್ಲ, ದೆಹಲಿಗೆ ಹೋಗ್ತಾ ಇದ್ದಾರೆ, ಯಾವುದೋ ಒಂದು ನೆಪನೇ ಇಟ್ಕೊಂಡು ಹೋಗ್ತಾ ಇರ್ಬೋದು ಅಥವಾ ಯಾವುದೋ ಒಂದು ಬೇರೆ ಕಾರ್ಯದ ಮೇಲೆ ಹೋಗ್ತಾ ಇರ್ಬೋದು. ಬಟ್ ಈ ಕುರ್ಚಿ ವಿಚಾರನೂ ಏನಾದರೂ ಮಾತಾಡ್ಕೊ ಬರ್ತಾರಾ, ಅಥವಾ ಸಚಿವ ಸಂಪುಟ ಪುನರ್ರಚನೆ ಪುನರ್ರಚನೆ ಅಂತ ಅಂತ ಇದ್ದಾರಲ್ಲ, ಅದ್ರ ಬಗ್ಗೆ ಏನಾದರೂ ಮಾತಾಡ್ಕೊಂಡು ಬರ್ತಾರಾ ಅನ್ನೋದೊಂದು ಪ್ರಶ್ನೆ ಇದೆ. ಬಟ್ ಮಾತಾಡೋದಕ್ಕೆ ಅವಕಾಶ ಸಿಗುತ್ತಾ, ಅವಕಾಶ ಸಿಕ್ಕಿದ್ರೂ ಮಾತಾಡಲ್ವಾ ನೋಡ್ಬೇಕಾಗತ್ತೆ. DCM DK Shivakumar ಅವ್ರು ಹೋಗಿ ಬಂದರು, ಅವ್ರಿಗೇನು ಅವಕಾಶ ಸಿಗ್ಲಿಲ್ಲ. ಹಾಗಾಗಿ ಸಿದ್ದರಾಮಯ್ಯನವರು ಇದು ಈಗ ಹೋಗ್ತಾ ಇರುವಂಥದ್ದು ಯಾವೆಲ್ಲ ವಿಚಾರಗಳ ಬಗ್ಗೆ ಪ್ರಸ್ತಾಪಿಸಿ ಚರ್ಚಿಸಿ ಬರುವಾಗ ಅಥವಾ ಬಂದ ಮೇಲೆ ದೆಹಲಿಯಿಂದ ಏನು ನಿರ್ಧಾರವನ್ನು ಪ್ರಕಟಿಸ್ತಾರೆ, ಏನು ವಿಷಯವನ್ನು ತಿಳಿಸ್ತಾರೆ, ಇದು ಇಂಪಾರ್ಟೆಂಟ್ ಆಗಿದೆ. ಯಾಕೆಂದರೆ ಕಾಂಗ್ರೆಸ್ನಲ್ಲಿ ಸದ್ಯಕ್ಕೆ ಇಂಥದ್ದೇ ಆಗುತ್ತೆ, ಆದ್ರೆ ಇಂಥದ್ದೇ ಆಗ್ತಾ ಇದೆ ಅಂತ ಹೇಳಲಿಕ್ಕೂ ಸಾಧ್ಯ ಆಗದಂಥ ಪರಿಸ್ಥಿತಿ. ದಿನಕ್ಕೊಂದು ಕ್ಷಣಕ್ಕೊಂದು ಬಣ್ಣ ಬದಲಾವಣೆ, ಸ್ಟೇಟ್ಮೆಂಟ್ಗಳು ಇವು ವೈರಲ್ ಆಗ್ತಾ ಇದೆ. ಹಾಗಾಗಿ ಯಾರೇ ನಾಯಕರು ದೆಹಲಿಗೆ ಹೋಗ್ತಾರೆ ಅಂತಂದ್ರೂ ಒಂದು ಕ್ಯೂರಿಯಾಸಿಟಿ ಇದೆ, ಏನು ಮಾತಾಡ್ಕೊಂಡು ಬರ್ತಾರಪ್ಪ ಅಂತ. ದೆಹಲಿ ಪ್ರವಾಸದ ವೇಳೆ rahul gandhi ಭೇಟಿಗೆ ಸಿಎಂ ಪ್ರಯತ್ನ ಪಡಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಸಚಿವ ಸಂಪುಟ ಪುನಾರಚನೆಗೆ ಅನುಮತಿ ಕೋರಬಹುದಾದ ಸಾಧ್ಯತೆ ಇದೆ. ಸಂಕ್ರಾಂತಿ ವೇಳೆ ಸಂಪುಟ ಪುನಾರಚನೆಗೆ ಚಿಂತನೆಯನ್ನ ನಡೆಸಿರುವ ಸಿಎಂ, ಸಂಪುಟ ಪುನಾರಚನೆ ಮಾಡಿದ್ರೆ ಕುರ್ಚಿ ಆಬಾಧಿತ ಎಂಬ ಲೆಕ್ಕಾಚಾರ ಅವ್ರದ್ದಿದೆ. ಹಾಗಾಗಿ ಮತ್ತೊಮ್ಮೆ rahul gandhi ಭೇಟಿ ಮಾಡಲಿದ್ದಾರೆ ಸಿಎಂ. ಪುನಾರಚನೆ ಬಗ್ಗೆ ಚರ್ಚಿಸಿ ಗ್ರೀನ್ ಸಿಗ್ನಲ್ ಅನ್ನು ಪಡೆಯುವುದಕ್ಕೆ ನಿರ್ಧಾರ. ಕಳೆದ ಬಾರಿ rahul gandhi ಅನುಮತಿಯನ್ನ ಪಡೆದಿದ್ದ ಸಿದ್ದರಾಮಯ್ಯ, ಅದೇ AICC ಅಧ್ಯಕ್ಷ mallikarjun kharge ಅವರು ಪೆಂಡಿಂಗ್ ಇಟ್ಟಿದ್ರು, ಇರಿ ಇರಿ ತಡೀರಿ ನೋಡೋಣ ಅಂತ. ಸಚಿವ ಸಂಪುಟ ಪುನರ್ರಚನೆ ಆಗ್ಬೇಕು ಅನ್ನೋದು ಸಿದ್ದರಾಮಯ್ಯನವರ ಆಸೆ. ಕಾರಣ ಏನು ಅಂತಂದ್ರೆ ಸಚಿವ ಸಂಪುಟ ಪುನರ್ರಚನೆ ಆದ್ರೆ ಸಿಎಂ ಬದಲಾಗಲ್ಲ ಅಂತ. ಇದನ್ನ ಗೃಹ ಸಚಿವರು ಹಿಂದೆನೆ ಹೇಳ್ಬಿಟ್ರು, ಸಚಿವ ಸಂಪುಟ ಪುನರ್ರಚನೆ ಅಂದ್ಮೇಲೆ ಸಿಎಂ ಎಲ್ಲಿ ಬದಲಾಗ್ತಾರೆ ಅಂತ. ಆದ್ರೆ ಅದ್ ಯಾಕೋ ಗೊತ್ತಿಲ್ಲ, mallikarjun kharge ಅವರು ಹೋಲ್ಡ್ನಲ್ಲಿ ಇಟ್ಟಿದ್ರು, ತಡೀರಿ ಇರಿ ವೆಯ್ಟ್ ಮಾಡಿ ಅಂತ. ಈಗ ಮತ್ತೊಮ್ಮೆ ಈ ವಿಚಾರವನ್ನ rahul gandhi ಮುಂದೆ ಇಟ್ಟು ಮತ್ತೆ ಪ್ರಸ್ತಾಪಿಸಬಹುದು. rahul gandhi ಅವ್ರದ್ದು ಬೇರೆ ಇನ್ನೇನೂ ಇಲ್ಲ, ಓಕೆ mallikarjun kharge ಅವ್ರ ಹತ್ರ ಮಾತಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ mallikarjun kharge ಅವರನ್ನ ಹೊರತುಪಡಿಸಿಯೂ rahul gandhi ಅವರ ಬಳಿ ಮತ್ತೊಮ್ಮೆ ಇದೇ ವಿಚಾರವನ್ನ ಪ್ರಸ್ತಾಪಿಸುವಂತ ನಿಟ್ಟಿನಲ್ಲಿ ಪ್ಲಾನ್ ಮಾಡ್ಕೊಂಡಿದ್ದಾರೆ, ಸಮಯ ಕೇಳಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಸಮಯ ಸಿಕ್ಕಿದ್ರೆ ಮಾತಾಡ್ಕೊಂಡು ಬರ್ತಾರೆ ಅಂತ. ಸಂಕ್ರಾಂತಿ ಬೇರೆ ಬಂತಲ್ಲ ಇವಾಗ, ಇದೇ ಸಂಕ್ರಾಂತಿಯ ಸಂಭ್ರಮದಲ್ಲಿಗೆ, ಸಂಕ್ರಾಂತಿ ಸಂದರ್ಭದಲ್ಲಿಗೆ ಸಚಿವ ಸಂಪುಟ ಪುನರ್ರಚನೆ ಕೂಡ ಮಾಡ್ಬಿಡೋಣ ಅಂತ, ಕೆಲವ್ರಿಗೆ ಕೋಕ್ ಕೊಟ್ಟು ಕೆಲವರನ್ನು ಇನ್ ಮಾಡ್ಕೊಳ್ಳೋಣ ಅಂತ. ಅನೇಕರು ತುದಿಗಾಲಲ್ಲಿ ನಿಂತ್ಬಿಟ್ಟಿದ್ದಾರೆ, ನಂಗೂ ಒಂದು ಅವಕಾಶ ಸಿಗುತ್ತೆ, ನಂಗೂ ಒಂದು ಅವಕಾಶ ಸಿಗುತ್ತೆ, ನಾನು ಸಂಪುಟಕ್ಕೆ ಸೇರ್ಬೋದು ಅಂತ. ಬಟ್ ಅದಕ್ಕೆ ಒಂದು ಕ್ಲಾರಿಟಿ ಅನ್ನೋದು ಸಿಗ್ತಾ ಇಲ್ಲ. mallikarjun kharge ಅವ್ರು ಯಾಕೋ ಗೊತ್ತಿಲ್ಲ, ಒಪ್ಕೊಳ್ತಾ ಇಲ್ಲ, ಪೆಂಡಿಂಗ್ ಅಲ್ಲಿ ಇಟ್ಟಿದ್ದಾರೆ AICC ಅಧ್ಯಕ್ಷರು. ಅವ್ರದ್ದೇನು ಲೆಕ್ಕಾಚಾರವೋ ಗೊತ್ತಿಲ್ಲ. rahul gandhi ಅವ್ರದ್ದು ಏನು ಸಮಸ್ಯೆ ಇಲ್ಲ, ಓಕೆ ಮಾಡಿ, ಆದ್ರೆ mallikarjun kharge ಅವ್ರ ಹತ್ರ ಡಿಸ್ಕಸ್ ಮಾಡಿ ಅಂತ ಹೇಳ್ತಾ ಇರೋದು. ಹಾಗಾಗಿ ಸಿದ್ದರಾಮಯ್ಯನವರು ಹೆಂಗೂ ದೆಹಲಿಗೆ ಭೇಟಿ ಕೊಡ್ತಾ ಇದ್ದಾರಲ್ಲ, ಹಾಗಾಗಿ ಮಾತಾಡ್ಕೊಂಡು ಬರ್ಬೋದು ಅಂತ ಈ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶಿವು, ದೆಹಲಿಗೆ ಹೋಗ್ತಾ ಇದ್ದಾರೆ ಅಂದಿದ ತಕ್ಷಣ ಯಾವುದೇ ನಾಯಕರಾಗಿರ್ಬೋದು ಈ ಸಂದರ್ಭದಲ್ಲಿ, ಕುರ್ಚಿ ಕಿತ್ತಾಟ ಸಂದರ್ಭದಲ್ಲಿ ಓಕೆ ಅವ್ರೇನಾದ್ರೂ ಮಾತಾಡ್ಕೊಂಡು ಬರ್ತಾರೇನೋ, ಬರುವಾಗ ಏನಾದ್ರೂ ಸಂದೇಶವನ್ನ ತರ್ತಾರೇನೋ ಅನ್ನೋದೊಂದು ಪ್ರಶ್ನೆ. ಸಿದ್ದರಾಮಯ್ಯನವರು ಹೋಗ್ತಾ ಇದ್ದಾರೆ, ಕುರ್ಚಿ ಬಗ್ಗೆ ಮಾತಾಡೋದಕ್ಕಿಂತನೂ ಸಚಿವ ಸಂಪುಟ ಪುನರ್ರಚನೆ ಈ ಬಗ್ಗೆ ಒತ್ತಡ ಹೇರುವ ಪ್ರಯತ್ನ ಏನಾದ್ರೂ ಆಗುತ್ತಾ? ಈ ಬಗ್ಗೆ ಏನು ಮಾತಾಡ್ಕೊಂಡು ಬರ್ಬೋದು ಅಂತ ಶಿವು?
ನಿತಿ, ಇವತ್ತು ಸಂಜೆ 7 ಗಂಟೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ದೆಹಲಿಗೆ ಪ್ರಯಾಣವನ್ನು ಬೆಳೆಸ್ತಾ ಇದ್ದಾರೆ. ಕಾರಣ, ನಾಳೆ CWC meeting ಇದೆ. ಕೇಂದ್ರ ಸರ್ಕಾರ ಈಗಾಗಲೇ ಏನು ನರೇಗಾ ಹೆಸರನ್ನ ಬದಲಾವಣೆ ಮಾಡಿದೆ, ಅದನ್ನು ರಾಷ್ಟ್ರೀಯ ಮಟ್ಟದಲ್ಲಿ ಹೋರಾಟದ ರೂಪು ಕೊಡಬೇಕು, ರೂಪುರೇಷೆಗಳನ್ನು ಮಾಡಬೇಕು, ಮತ್ತು ಎಲ್ಲ ರಾಜ್ಯಗಳಲ್ಲೂ ಕೂಡ ನಿರಂತರವಾಗಿ ಪ್ರತಿಭಟನೆಯನ್ನು ಮಾಡಬೇಕು, ಕೇಂದ್ರ ಸರ್ಕಾರದ ನಡೆಯನ್ನು ವಿರೋಧ ಮಾಡಬೇಕು ಅನ್ನುವಂಥ ಕಾರಣಕ್ಕೆ ನಾಳೆ ಹೇಗೆ ಅದನ್ನು ಅಭಿಯಾನದ ಮಾದರಿಯಲ್ಲಿ ಹೋರಾಟವನ್ನು ರೂಪಿಸಬೇಕು ಅಂತೇಳಿ ಆ ಸಭೆಯಲ್ಲಿ ಚರ್ಚೆ ಆಗಲಿದೆ. ಅದಕ್ಕೆ ಕರ್ನಾಟಕದ ಮುಖ್ಯಮಂತ್ರಿಯಾಗಿ, ಯಾಕೆಂದರೆ CWC ಸದಸ್ಯರಲ್ಲ ಸಿದ್ದರಾಮಯ್ಯ ಅವರು, ಆದರೂ ಕೂಡ ಸಿದ್ದರಾಮಯ್ಯ ಹಾಗೆ ತೆಲಂಗಾಣ CM Revanth Reddy ಮತ್ತು ಹಿಮಾಚಲ ಪ್ರದೇಶದ ಮುಖ್ಯಮಂತ್ರಿಗಳಿಗೆ 3 ಜನರಿಗೂ ಕೂಡ ಈ ಸಭೆಗೆ ಆಹ್ವಾನವನ್ನು ನೀಡಲಾಗಿದೆ. ಹಾಗಾಗಿ ಸಿದ್ದರಾಮಯ್ಯ ಸಂಜೆ ಹೋಗ್ತಾ ಇದ್ದಾರೆ. ನಾಳೆ ಬೆಳಗ್ಗೆ 10 ಗಂಟೆಗೆ ಈ ಒಂದು ಸಭೆ ನಡೆಯುತ್ತೆ. ಸಭೆಯ ಬಳಿಕ rahul gandhi ಅವರ ಭೇಟಿಗೆ ಸಿದ್ದರಾಮಯ್ಯ ಅವರು ಮುಂದಾಗಿದ್ದಾರೆ ಅನ್ನುವಂಥ ಮಾಹಿತಿಗಳು ಈಗ ಬರ್ತಾ ಇದೆ. ಈಗಾಗಲೇ rahul gandhi ಅವರ ಭೇಟಿಗೆ ಸಮಯಾವಕಾಶವನ್ನು ಕೂಡ ಕೇಳಿದ್ದಾರೆ. ಸೊ rahul gandhi ಭೇಟಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದೆ ಆದರೆ ಸಂಪುಟ ಪುನರ್ರಚನೆಗೆ ಅವಕಾಶವನ್ನು ಕೇಳುವಂಥ ಸಾಧ್ಯತೆಗಳಿದೆ. ಯಾಕೆಂದ್ರೆ ಇಲ್ಲಿ CM ಕುರ್ಚಿ ವಿಚಾರದಲ್ಲಿ ಈಗಾಗಲೇ ಎಲ್ಲವೂ ಕೂಡ ಸೈಲೆಂಟ್ ಆಗ್ತಾ ಇದೆ, ಒಂದು ಕಡೆ ತಟಸ್ಥವಾಗ್ತಾ ಇದೆ, ನಾಯಕರ ಹೇಳಿಕೆಗಳು ಕೂಡ ಕಡಿಮೆ ಆಗ್ತಾ ಇದೆ, ಯಾರು ಕೂಡ ಅದರ ಬಗ್ಗೆ ಈಗ ಮಾತನಾಡ್ತಾ ಇಲ್ಲ. ಸೊ ಹಾಗಾಗಿ ಇದು ಉತ್ತಮವಾದಂತಹ ಸಂದರ್ಭ ಅನ್ನುವಂಥ ಕಾರಣಕ್ಕೆ ಸಿದ್ದರಾಮಯ್ಯ ಸಚಿವ ಸಂಪುಟ ಪುನಾರಚನೆಗೆ ಒಪ್ಪಿಗೆಯನ್ನು ಪಡೆಯೋದು, ಸಂಕ್ರಾಂತಿ ಒಳಗೆ ಸಂಪುಟ ಪುನಾರಚನೆಯನ್ನ ಮಾಡಿದ್ದೆ ಆದರೆ ನನ್ನ CM ಕುರ್ಚಿ ಆಬಾಧಿತವಾಗಿ ಉಳಿಯುತ್ತೆ ಅನ್ನುವಂಥ ಲೆಕ್ಕಾಚಾರ ಅವ್ರಿಗೆ ಇದ್ದಂತೆ ಕಾಣಿಸ್ತಾ ಇದೆ. ಹಾಗಾಗಿ ಸಂಪುಟ ಪುನಾರಚನೆಗೆ ಅವರು ಮೊದಲು ಒತ್ತಡವನ್ನ ಹೇರಲಿದ್ದಾರೆ. ಕಳೆದ 2 ತಿಂಗಳ ಹಿಂದೆ ಕೂಡ ಅವರು rahul gandhi ಅವರನ್ನ ಭೇಟಿ ಮಾಡಿದ್ರು. ಆ ಸಂದರ್ಭದಲ್ಲಿ rahul gandhi ಸಚಿವ ಸಂಪುಟ ಪುನಾರಚನೆಗೆ ಒಪ್ಪಿಗೆಯನ್ನು ಕೂಡ ಕೊಟ್ಟಿದ್ರು. ಆದರೆ AICC ಅಧ್ಯಕ್ಷ mallikarjun kharge ಅವರ ಅಭಿಪ್ರಾಯವನ್ನು ಒಮ್ಮೆ ನೀವು ತಿಳ್ಕೊಳ್ಳಿ ಅನ್ನುವಂಥ ಸೂಚನೆಯನ್ನ ಸಿದ್ದರಾಮಯ್ಯ ಅವರಿಗೆ ಅವತ್ತು ನೀಡಿದ್ರು. ಆದರೆ ಸಿದ್ದರಾಮಯ್ಯ ಅವರು ಖರ್ಗೆ ಅವರನ್ನು ಕೂಡ ಭೇಟಿ ಮಾಡಿದ್ರು. ಸಂಪುಟ ಪುನರ್ರಚನೆಗೆ rahul gandhi ಅವರು ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ, ಹಾಗಾಗಿ ನೀವು ಇದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನುವಂಥ ಡಿಮ್ಯಾಂಡ್ ಅನ್ನು ಮಾಡಿದಂಥ ಸಂದರ್ಭದಲ್ಲಿ ಈ ಸಿಎಂ ಕುರ್ಚಿಯ ವಿಚಾರ ದೊಡ್ಡ ಮಟ್ಟದಲ್ಲಿ ಸದ್ದಾಯಿತು. ಹಾಗಾಗಿ AICC ಅಧ್ಯಕ್ಷ mallikarjun kharge ಅವರು ಕೂಡ ಅದನ್ನ ಹೋಲ್ಡಿಂಗ್ ಇಟ್ರು, ಅಂದ್ರೆ ಪೆಂಡಿಂಗ್ ಅನ್ನ ಇಟ್ರು, ಅವಕಾಶವನ್ನ ಮಾಡಿಕೊಡದೆ. ಹಾಗಾಗಿ ಈಗ ಎರಡನೇ ಬಾರಿಗೆ rahul gandhi ಅವರನ್ನ ಭೇಟಿ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅದಕ್ಕೆ ಒಪ್ಪಿಗೆಯನ್ನ ಪಡೆದಿದ್ದೆ ಆದರೆ AICC ಅಧ್ಯಕ್ಷರು ಕೂಡ ಅದಕ್ಕೆ ಒಪ್ಪಿಗೆಯನ್ನ ಕೊಡ್ತಾರೆ ಅನ್ನುವಂಥ ವಿಶ್ವಾಸ ಸಿದ್ದರಾಮಯ್ಯ ಅವರಿಗೆ ಇದೆ. ಹಾಗೆ ನಾಳೆ rahul gandhi ಅವರ ಭೇಟಿ ಸಂದರ್ಭದಲ್ಲಿ, ಯಾಕೆಂದ್ರೆ ಖರ್ಗೆ ಅವರು ಕೂಡ ಇರ್ತಾರೆ, rahul gandhi ಇರ್ತಾರೆ, ಸೋನಿಯಾ ಗಾಂಧಿ ಅವರು ಕೂಡ ಇರ್ತಾರೆ, ಮೂರು ಜನರ ಒಪ್ಪಿಗೆಯನ್ನ ಪಡೆದಿದ್ದೆ ಆದರೆ ನಾನು ಕುರ್ಚಿಯನ್ನ ಸೇಫ್ ಆಗಿ ಉಳಿಸ್ಕೊಳ್ಬಹುದು ಅನ್ನುವಂಥ ಲೆಕ್ಕಾಚಾರದ ಮೇಲೆ ಸಿದ್ದರಾಮಯ್ಯ ಅವರೀಗ ಸಂಪುಟ ಪುನಾರಚನೆಗೆ ಬೇಡಿಕೆಯನ್ನು ಇಡೋದಕ್ಕೆ ಓಡ್ತಾ ಇದ್ದಾರೆ. ನಾಳೆ ಭೇಟಿಯನ್ನ ಮಾಡಿದ ನಂತರ ಅದು ಏನಾಗುತ್ತೆ ಅನ್ನುವಂಥದ್ದು ಗೊತ್ತಾಗತ್ತೆ ನೀತಿ.
ಓಕೆ, thank you Shiva ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್ ನೋಡಿ, ಸಿದ್ದರಾಮಯ್ಯನವರು ಇವತ್ತು ಸಂಜೆ 7 ಗಂಟೆಗೆ ದೆಹಲಿಗೆ ತೆರಳ್ತಾ ಇದ್ದಾರೆ. ಸಹಜವಾಗಿ ಸಚಿವ ಸಂಪುಟ ಪುನರ್ರಚನೆಯ ವಿಚಾರದ ಬಗ್ಗೆನೇ ಪ್ರಸ್ತಾಪ ಮಾಡ್ಕೊಂಡು ಬರ್ತಾರೆ ಅನ್ನೋದೊಂದು ಕುತೂಹಲ ಆಗಿದೆ. ಯಾಕೆ ಅಂತ ಹೇಳಿದ್ರೆ, ಸಿಎಂ ಬದಲಾವಣೆ ಇಲ್ಲ ಅನ್ನೋ ಒಂದು ಮೆಸೇಜು ಹೈಕಮಾಂಡ್ ಮುಖಾಂತರವಾಗಿಯೇ ಪಾಸ್ ಆಗಬೇಕು ಅಂತಂದರೆ, ಎಲ್ಲರೂ ಬಾಯಿ ಮುಚ್ಕೊಂಡಿರಬೇಕು ಅಂತಂದರೆ ಇದು ಅನಿವಾರ್ಯ. ಸಚಿವ ಸಂಪುಟ ಪುನರ್ರಚನೆ ಆಯಿತು ಅಂತಂದರೆ ಮತ್ತೆ ಆಮೇಲೆ ಸಿಎಂ ಬದಲಾವಣೆ ಇಲ್ಲ, ಏನೂ ಇಲ್ಲ ಅಂತ. ಎಲ್ಲಿವರೆಗೂ ಸಚಿವ ಸಂಪುಟ ಪುನರ್ರಚನೆ ಆಗಲ್ವೋ ಅಲ್ಲಿವರೆಗೂ ಈ ಬೂದಿ ಮುಚ್ಚಿದ ಕೆಂಡದಂತೆ ಹೊಗೆ ಆಡ್ತಾನೇ ಇರುತ್ತೆ, ಸಿಎಂ ಬದಲಾವಣೆ ಸಿಎಂ ಬದಲಾವಣೆ ಅನ್ನೋದು ಅಂತ. ಸೊ ಈ ನಿಟ್ಟಿನಲ್ಲಿ ಹೆಚ್ಚು ಉತ್ಸುಕರಾಗಿರೋದು ಸಿಎಂ ಸಿದ್ದರಾಮಯ್ಯನವರು ಸಚಿವ ಸಂಪುಟ ಪುನರ್ರಚನೆಯನ್ನ ಮಾಡಬೇಕು ಅಂತ. ಸೊ ಆ ಬೇಡಿಕೆನ ಇಟ್ಕೊಂಡು ಕಾಯ್ತಾ ಇದ್ದಾರೆ. ಏನ್ ರಿಪ್ಲೈ ಬರುತ್ತೆ ಹೈಕಮಾಂಡಿಂದ ಅಂತ ನೋಡ್ಬೇಕಾಗತ್ತೆ.